ನಮಸ್ತೆ ಗೆಳೆಯರೇ, ಭಾರತ ಪಾಕಿಸ್ತಾನ ಪಂದ್ಯವು ಈಗ ಇನ್ನಷ್ಟು ವಿವಾದಾತ್ಮಕವಾಗಿದೆ. ವಾಸ್ತವವಾಗಿ ಪಹಲ್ಗಾಮ್ ದಾಳಿಯ ನಂತರ ನಾವು ಆಪರೇಷನ್ ಸಿಂಧೂರನ್ನು ಕೈಗೊಂಡೆವು. ನಮ್ಮ ಸೈನಿಕರು ಪ್ರಾಣತ್ಯಾಗ ಮಾಡಿದರು. ಪಾಕಿಸ್ತಾನದೊಂದಿಗಿನ ಗಡಿಗ್ರಾಮಗಳ ಅನೇಕ ಜನರು ಪ್ರಾಣ ಕಳೆದುಕೊಂಡಿದ್ದಲ್ಲದೆ ಬಹಳಷ್ಟು ಜನರು ಅಂಗವಿಕಲರಾದರು. ಪಾಕಿಸ್ತಾನಕ್ಕೆ ಟರ್ಕಿ ನೀಡಿದ ಸಾವಿರಾರು ಉಚಿತ ಡ್ರೋನ್ಗಳನ್ನು ನಮ್ಮ ಮೇಲೆ ಪ್ರಯೋಗಿಸಿತ್ತು. ನಾವು ಅವುಗಳನ್ನು ಹೊಡೆದುರುಳಿಸಿದರೂ ಪಾಕಿಸ್ತಾನ ಇಂದಿಗೂ ಭಯೋತ್ಪಾದಕರನ್ನು ಕಳುಹಿಸುತ್ತಲೇ ಇದೆ. ಇಂಥ ಸಮಯದಲ್ಲಿ ಪಾಕಿಸ್ತಾನದೊಂದಿಗೆ ಪಂದ್ಯವಾಡಲು ಬಿಸಿಸಿಐಗೆ ಅನುಮತಿ ನೀಡಿದ್ದಕ್ಕೆ ದೇಶದ ಜನರು ತೀವ್ರ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಅಷ್ಟೇ ಅಲ್ಲ, ಸಾಮಾನ್ಯವಾಗಿ ಭಾರತ ಪಾಕ್ ಪಂದ್ಯವೆಂದರೆ ಟಿಕೆಟ್ಗಳು ಹಾಟ್ ಕೇಕ್ನಂತೆ ಮಾರಾಟವಾಗುತ್ತವೆ. ಆದರೆ ಈ ಬಾರಿ ಭಾರತೀಯರು ಈ ಪಂದ್ಯವನ್ನು ಸಂಪೂರ್ಣವಾಗಿ ಕಡೆಗಣಿಸಿದ್ದಾರೆ ಎಂದು ಹೇಳಬಹುದು. ಪಾಕಿಸ್ತಾನದ ಮೇಲೆ ತಮಗಿರುವ ತೀವ್ರ ಕೋಪವನ್ನು ಅವರು ಈ ಮೂಲಕ ನಿರೂಪಿಸಿದ್ದಾರೆ. ಪಂದ್ಯವನ್ನು ಟಿವಿಯಲ್ಲಿ ನೋಡಲು ಕೂಡ ಜನರು ಹೆಚ್ಚು ಆಸಕ್ತಿ ತೋರಿಸಲಿಲ್ಲ. ಇದರಿಂದ ಬಿಸಿಸಿಐಗೆ ಸತ್ಯ ಅರಿವಾಗಿದೆ. ಪಾಕಿಸ್ತಾನದೊಂದಿಗೆ ಆಡಲು ಅನುಮತಿಸಿದ ಭಾರತ ಸರ್ಕಾರದ ಮೇಲೆ ಜನರು ತಮ್ಮ ಆಕ್ರೋಶವನ್ನು ಪರೋಕ್ಷವಾಗಿ ವ್ಯಕ್ತಪಡಿಸುತ್ತಿದ್ದಾರೆ. ನಷ್ಟ ನಿವಾರಣಾ ಕ್ರಮಗಳನ್ನು ಪ್ರಾರಂಭಿಸಲಾಯಿತು. ವಾಸ್ತವವಾಗಿ ಪಹಲ್ಗಾಮ್ ದಾಳಿಯನ್ನು ವಿರೋಧಿಸಿ ಭಾರತ ತಂಡ ಕಪ್ಪು ಪಟ್ಟಿಗಳನ್ನು ಧರಿಸಿ ಪ್ರತಿಭಟಿಸುತ್ತದೆ ಎಂದು ಎಲ್ಲರೂ ನಿರೀಕ್ಷಿಸಿದರು. ಆದರೆ ಭಾರತ ಕ್ರಿಕೆಟ್ ತಂಡಕ್ಕೆ ಅದನ್ನು ಮಾಡಲು ಸಾಧ್ಯವಾಗಲಿಲ್ಲ. ಆದರೆ ಜನರ ಆಕ್ರೋಶವನ್ನು ಸ್ವಲ್ಪವಾದರೂ ತಣಿಸಲು ಭಾರತ ತಂಡವು ಪಾಕಿಸ್ತಾನದ ತಂಡದೊಂದಿಗೆ ಹಸ್ತಲಾಘವ ಮಾಡಲು ನಿರಾಕರಿಸಿತು. ಟಾಸ್ ಸಮಯದಲ್ಲಿ ನಾಯಕ Surya kumar yadav ಕೈಗಳನ್ನು ಕಟ್ಟಿಕೊಂಡು ನಿಂತಿದ್ದರು. ಅವರು ಪಾಕಿಸ್ತಾನದ ನಾಯಕನೊಂದಿಗೆ ಕೈ ಕುಲುಕಲಿಲ್ಲ. ಟಾಸ್ ಗೆದ್ದ ನಂತರವೂ ಸೂರ್ಯಕುಮಾರ್ ಪಕ್ಕಕ್ಕೆ ಸರಿದು ನಿಂತರು. ಈ ಮೂಲಕ ಅವರು ತಮ್ಮ ತಂಡದ ಮನಸ್ಸಿನಲ್ಲಿನ ಆಲೋಚನೆಗಳನ್ನು ಹೇಳದೆಯೇ ಹೇಳಿಬಿಟ್ಟರು. ಆದರೆ ಭಾರತ ತಂಡ ಈ ಪಂದ್ಯವನ್ನು ಪೂರ್ಣ ಹಠದಿಂದ ಆಡಿತು. ಬೌಲರ್ಗಳು ಮಿಂಚಿದರೆ ನಮ್ಮ ಬ್ಯಾಟ್ಸ್ಮನ್ಗಳು ಪಾಕಿಸ್ತಾನವನ್ನು ಚೆಂಡಾಡಿದರು. ಕೊನೆಯಲ್ಲಿ ಸಿಕ್ಸರ್ ಬಾರಿಸಿ ಪಂದ್ಯ ಗೆಲ್ಲಿಸಿದ Surya kumar yadav ತಮ್ಮ ಸಹ ಆಟಗಾರ ಶಿವನ್ ದುಬೈ ಅವರೊಂದಿಗೆ ಕೈಕುಲುಕಿದರು. ಇನ್ನೊಂದು ಬದಿಯಿಂದ ಪಾಕಿಸ್ತಾನದ ನಾಯಕ ಸಲ್ಮಾನ್ ಆಗ ಕೈಕುಲುಕಲು ಬಂದರೂ ಸೂರ್ಯ ಅವರನ್ನು ನೋಡದಂತೆಯೇ ಮುಂದೆ ಸಾಗಿದರು. ಇದರಿಂದಾಗಿ ಪಾಕ್ ನಾಯಕ ತನ್ನ ಸಹ ಆಟಗಾರನತ್ತ ನೋಡಿ ಮುಖ ಗಂಟಿಕ್ಕಿಕೊಂಡರು. ನಂತರ ಭಾರತೀಯ ಕ್ರಿಕೆಟಿಗರು ನೇರವಾಗಿ ಡ್ರೆಸ್ಸಿಂಗ್ ರೂಮ್ಗೆ ತೆರಳಿದರು. ಮೈದಾನದಲ್ಲಿದ್ದ ಪಾಕಿಸ್ತಾನಿ ಕ್ರಿಕೆಟಿಗರೊಂದಿಗೆ ಹಸ್ತಲಾಘವ ಮಾಡುವ ವಾಡಿಕೆಯ ಗೌರವ ಸಮಾಗಮ ನಡೆಯಲಿಲ್ಲ. ಆಟಗಾರರು ಡ್ರೆಸ್ಸಿಂಗ್ ರೂಮ್ ಬಾಗಿಲನ್ನು ಮುಚ್ಚಿ ಟಿವಿ ಕ್ಯಾಮೆರಾಗಳ ಕಣ್ಣಿಗೂ ಬೀಳದಂತೆಯೇ ಹೊರಟು ಹೋದರು. ಇದರಿಂದಾಗಿ ಪಾಕಿಸ್ತಾನ ತಂಡಕ್ಕೆ ಆಘಾತವಾಯಿತು. ಗೌತಮ್ ಗಂಭೀರ್ ಕೂಡ ಬಹಳ ಗಂಭೀರವಾಗಿ ಕಾಣುತ್ತಿದ್ದರು ಮತ್ತು ತಮ್ಮ ತಂಡದ ಸದಸ್ಯರನ್ನು ಅಭಿನಂದಿಸಿದರು. ಆದರೆ ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ಗೆ ಪಾಕ್ ನಾಯಕ ಸಲ್ಮಾನ್ ಬರಲಿಲ್ಲ. ಅಲ್ಲಿಯೂ ಅವಮಾನವಾಗಬಹುದೆಂದು ಅವರು ಹೆದರಿದಂತಿದೆ. ಕೇವಲ ಭಾರತದ ನಾಯಕ Surya kumar yadav ಮತ್ತು ಕುಲದೀಪ್ ಯಾದವ್ ಮಾತ್ರ ಬಂದಿದ್ದರು. ನಾವು ಈ ಪಂದ್ಯವನ್ನು ಪಹಲ್ಗಾಮ್ ದಾಳಿಯಲ್ಲಿ ಮಡಿದವರಿಗೆ ಅರ್ಪಿಸುತ್ತೇವೆ. ಅವರೊಂದಿಗೆ ಆಪರೇಷನ್ ಸಿಂಧೂರ್ನಲ್ಲಿ ಭಾಗವಹಿಸಿ ಧೈರ್ಯ ಮತ್ತು ಸಾಹಸದಿಂದ ನಮಗೆ ಸ್ಫೂರ್ತಿ ನೀಡಿದ ನಮ್ಮ ಸೇನೆಗೆ ಈ ವಿಜಯವನ್ನು ಸಮರ್ಪಿಸುತ್ತೇವೆ. ಸೈನ್ಯವು ಯಾವಾಗಲೂ ಹೀಗೆಯೇ ಸ್ಫೂರ್ತಿದಾಯಕವಾಗಿರಲಿ ಎಂದು ನಾನು ಹಾರೈಸುತ್ತೇನೆ. ಜೈ ಹಿಂದ್ ಎಂದು Surya kumar yadav ಹೇಳಿದರು. ಈ ವಿಜಯವನ್ನು ಭಾರತೀಯ ಸೇನೆ ಮತ್ತು ಪಹಲ್ಗಾಮ್ ಸಂತ್ರಸ್ತರಿಗೆ ಅರ್ಪಿಸುವುದಾಗಿ ಸೂರ್ಯ ಹೇಳುತ್ತಿದ್ದಂತೆ ಪಾಕಿಸ್ತಾನದ ಆಟಗಾರರಿಗೆ ಆಘಾತವಾಯಿತು. ಇದೇ ರೀತಿಯ ಘಟನೆ ನಡೆಯಬಹುದೆಂದು ಊಹಿಸಿಯೇ ಪಾಕ್ ನಾಯಕ ಪ್ರೆಸೆಂಟೇಷನ್ಗೆ ಬಂದಿರಲಿಲ್ಲ.
ನಂತರ ಸೂರ್ಯ ಪತ್ರಿಕಾಗೋಷ್ಠಿಗೆ ಬಂದು ಪಾಕಿಸ್ತಾನ ತಂಡದೊಂದಿಗೆ ಏಕೆ ಕೈಕುಲುಕಲಿಲ್ಲ ಎಂಬುದನ್ನು ವಿವರಿಸಿದರು. ನಾವು ಇಲ್ಲಿಗೆ ಕೇವಲ ಕ್ರಿಕೆಟ್ ಆಡಲು ಬಂದಿದ್ದೇವೆ. ಕ್ರಿಕೆಟ್ ಆಡಿ ಗೆಲ್ಲುವ ಮೂಲಕ ಪಾಕಿಸ್ತಾನಕ್ಕೆ ತಕ್ಕ ಉತ್ತರ ನೀಡಿದ್ದೇವೆ ಎಂದು ನಾವು ಭಾವಿಸುತ್ತೇವೆ. ನಾವು ಭಾರತ ಸರ್ಕಾರ ಮತ್ತು ಬಿಸಿಸಿಐ ಜೊತೆ ಕೆಲಸ ಮಾಡುತ್ತಿದ್ದೇವೆ. ಕೆಲವು ವಿಷಯಗಳನ್ನು ನಾವು ಕ್ರಿಕೆಟ್ನೊಂದಿಗೆ ಬೆರೆಸಬಾರದು. ಅದಕ್ಕಿಂತಲೂ ದೊಡ್ಡ ವಿಷಯಗಳಿರುತ್ತವೆ. ಕ್ರೀಡಾ ಸ್ಫೂರ್ತಿಗಿಂತ ಪಹಲ್ಗಾಮ್ ದಾಳಿಯ ಸಂತ್ರಸ್ತರ ವಿಷಯವೇ ನಮಗೆ ಮುಖ್ಯ. ನಾನು ಮೊದಲೇ ಹೇಳಿದಂತೆ ನಾವು ಭಯೋತ್ಪಾದನಾ ದಾಳಿಯ ಸಂತ್ರಸ್ತರೊಂದಿಗೆ ನಿಲ್ಲಲು ಬಯಸುತ್ತೇವೆ. ಆಪರೇಷನ್ ಸಿಂಧೂರ್ ಅನ್ನು ಯಶಸ್ವಿಯಾಗಿ ನಡೆಸಿದ ನಮ್ಮ ಸೈನ್ಯಕ್ಕೆ ಧನ್ಯವಾದಗಳು ಎಂದರು. ನಂತರ ಉಪನಾಯಕ ಶುಭ್ಮನ್ ಗಿಲ್ ಕೂಡ ಸಾಮಾಜಿಕ ಮಾಧ್ಯಮದಲ್ಲಿ ಪೋಸ್ಟ್ ಮಾಡಿ ಈ ಗೆಲುವನ್ನು ಪಹಲ್ಗಾಮ್ ಭಯೋತ್ಪಾದನಾ ಸಂತ್ರಸ್ತರಿಗೆ ಅರ್ಪಿಸುವುದಾಗಿ ಹೇಳಿದರು. ಆದರೆ ಭಾರತ ತಂಡವು ಕ್ರೀಡಾ ಸ್ಫೂರ್ತಿಗೆ ವಿರುದ್ಧವಾಗಿ ವರ್ತಿಸಿದೆ ಮತ್ತು ನಮಗೆ ಅವಮಾನ ಮಾಡಿದೆ ಎಂದು ಪಾಕಿಸ್ತಾನ ತಂಡವು ಆಕ್ರೋಶಗೊಂಡಿದೆ. ಈ ಕುರಿತು ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ ಮತ್ತು ಐಸಿಸಿಗೆ ದೂರು ನೀಡಿದೆ. ಈ ಪಂದ್ಯದಲ್ಲಿ ಭಾರತದ ವರ್ತನೆಗೆ ಮ್ಯಾಚ್ ರೆಫರಿಯೇ ಕಾರಣ. ಆದ್ದರಿಂದ ರೆಫರಿ ಆಂಡಿ ಪೈಕ್ರಾಫ್ಟ್ ಅವರನ್ನು ವಜಾಗೊಳಿಸಬೇಕೆಂದು ಅವರು ಒತ್ತಾಯಿಸಿದ್ದಾರೆ. ಐಸಿಸಿಯ ನೀತಿ ಸಂಹಿತೆಗೆ ವಿರುದ್ಧವಾಗಿ ವರ್ತಿಸಿದರೂ ರೆಫರಿ ಕ್ರಮ ಕೈಗೊಂಡಿಲ್ಲ ಎಂದು ಪಿಸಿಬಿ ದೂರು ನೀಡಿದೆ. ಇದೇ ವಿಷಯವನ್ನು ಪಿಸಿಬಿ ಮುಖ್ಯಸ್ಥ ಮೊಹ್ಸಿನ್ ನಖ್ವಿ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ದಾರೆ. ಪಾಕಿಸ್ತಾನ ತಂಡದ ಮ್ಯಾನೇಜರ್ ನವೀದ್ ಚೀಮಾ ಕೂಡ ತಮ್ಮ ನಾಯಕನನ್ನು ಪ್ರತಿಭಟನೆಯ ಸಂಕೇತವಾಗಿ ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ಗೆ ಕಳುಹಿಸಲಿಲ್ಲ ಎಂದು ತಿಳಿಸಿದ್ದಾರೆ. ಪಾಕಿಸ್ತಾನ ಕೋಚ್ ಮೈಕ್ ಹಾಸನ್ ಕೂಡ ಈ ಬಗ್ಗೆ ಮಾತನಾಡಿದ್ದು, ಪಂದ್ಯ ಮುಗಿದ ನಂತರ ನಾವು ಹಸ್ತಲಾಘವಕ್ಕೆ ಸಿದ್ಧರಾಗಿದ್ದೆವು. ಆದರೆ ಭಾರತ ತಂಡ ಒಪ್ಪಲಿಲ್ಲ. ಅವರೆಲ್ಲರೂ ಡ್ರೆಸ್ಸಿಂಗ್ ರೂಮ್ಗೆ ಹೊರಟು ಹೋದರು. ಪಂದ್ಯವು ಈ ರೀತಿ ಮುಗಿದಿದ್ದು ನಿರಾಶಾದಾಯಕ ಎಂದಿದ್ದಾರೆ. ಆದರೆ ಕ್ರಿಕೆಟ್ ಅಭಿಮಾನಿಗಳು ಭಾರತ ಸರ್ಕಾರ ಮತ್ತು ಭಾರತ ತಂಡಕ್ಕೆ ಬಹಳ ಸ್ಪಷ್ಟವಾದ ಸಂದೇಶವನ್ನು ನೀಡಿದ್ದಾರೆ. ನೀವು ಪಂದ್ಯಗಳನ್ನು ನಡೆಸಿದರೂ ನಾವು ನೋಡುವುದಿಲ್ಲ, ಅದು ಪಾಕಿಸ್ತಾನದೊಂದಿಗೆ ಆದರೂ ಸರಿ ಎಂದು ಬಿಸಿಸಿಐಗೆ ಮುಖಕ್ಕೆ ಹೊಡೆದಂತೆ ಮಾಡಿದ್ದಾರೆ. ಟಿಕೆಟ್ ಕೌಂಟರ್ಗಳು ತೆರೆದ ತಕ್ಷಣ ಮಾರಾಟವಾಗುವ ಸ್ಥಿತಿಯಿಂದ ಬೆಲೆ ಇಳಿಸಿದರೂ ಭಾರತದ ಅಭಿಮಾನಿಗಳು ಟಿಕೆಟ್ ಖರೀದಿಸಲಿಲ್ಲ. ಏಕೆಂದರೆ ಪಹಲ್ಗಾಮ್ ದಾಳಿಯಲ್ಲಿ ಅಮಾಯಕರು ಪ್ರಾಣ ಕಳೆದುಕೊಂಡಿದ್ದರು ಮತ್ತು ಆಪರೇಷನ್ ಸಿಂಧೂರ್ನಲ್ಲಿ ನಮ್ಮ ಸೈನಿಕರು ಪ್ರಾಣ ಪಣಕ್ಕಿಟ್ಟಿದ್ದರು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಮೇಲೆ ವಿಷ ಕಾರುತ್ತಿರುವ ಪಾಕಿಸ್ತಾನದೊಂದಿಗೆ ಪಂದ್ಯವೇಕೆ ಎಂದು ಅವರು ಪ್ರಶ್ನಿಸಿದ್ದಾರೆ. ಕೊನೆಗೂ ಪಂದ್ಯವನ್ನು ಕಡೆಗಣಿಸಿದ್ದರಿಂದ ಬಿಸಿಸಿಐ ತಡವಾಗಿ ಕಣ್ತೆರೆಯಿತು. ಜನರ ಆಕ್ರೋಶವನ್ನು ನೋಡಿ ಏನಾದರೂ ಮಾಡಿ ಸರಿಪಡಿಸಲು ಯೋಚಿಸಿತು. ಬಾಯ್ಕಾಟ್ ಟ್ರೆಂಡ್ ಎಕ್ಸ್ ಸೇರಿದಂತೆ ಎಲ್ಲ ಸಾಮಾಜಿಕ ಮಾಧ್ಯಮಗಳಲ್ಲಿ ಬಿರುಗಾಳಿ ಎಬ್ಬಿಸಿತು. ಇದರಿಂದಾಗಿ ಕೋಚ್ ಮತ್ತು ನಾಯಕನಿಗೆ ಬಿಸಿಸಿಐನಿಂದ ಆದೇಶಗಳು ಬಂದವು. ಯಾರು ಕೂಡ ಪಾಕ್ ಆಟಗಾರರೊಂದಿಗೆ ಮಾತನಾಡಬಾರದು. ಭಾರತದಲ್ಲಿ ಅಭಿಮಾನಿಗಳು ಆಕ್ರೋಶಗೊಂಡಿದ್ದಾರೆ. ಬಾಯ್ಕಾಟ್ ಟ್ರೆಂಡ್ ಚಾಲ್ತಿಯಲ್ಲಿದೆ. ನೀವು ಆಟದ ಮೇಲೆ ಮಾತ್ರ ಗಮನ ಹರಿಸಬೇಕು. ಖಂಡಿತವಾಗಿಯೂ ಈ ಪಂದ್ಯವನ್ನು ಗೆಲ್ಲಲೇಬೇಕು. ಪಾಕ್ ಆಟಗಾರರೊಂದಿಗೆ ಹಸ್ತಲಾಘವ ಮಾಡಬೇಡಿ ಎಂದು ಬಿಸಿಸಿಐ ಸೂಚನೆ ನೀಡಿತು. ಇದರಿಂದಾಗಿ ಭಾರತದ ಆಟಗಾರರು ಹಠದಿಂದ ಆಡಿದರು. ಈ ಕಡೆ ಬಿಸಿಸಿಐ ಕೂಡ ಜನರ ಆಕ್ರೋಶಕ್ಕೆ ತಲೆಬಾಗಿದೆ. ಮೊನ್ನೆಯವರೆಗೂ ದೇಶಭಕ್ತಿಯಿಂದ ನಾವು ಪಾಕಿಸ್ತಾನವನ್ನು ಹೀನಾಯವಾಗಿ ಸೋಲಿಸಿದ್ದೇವೆ, ಇನ್ನು ಪಾಕಿಸ್ತಾನದೊಂದಿಗೆ ಯಾವುದೇ ಸಂಬಂಧವಿರುವುದಿಲ್ಲ ಎಂದು ಹೇಳಿದ್ದ ನೀವು ಈಗ ಪಂದ್ಯ ಆಡಲು ಹೇಗೆ ಅವಕಾಶ ನೀಡಿದ್ದೀರಿ ಎಂದು ಅನೇಕ ಭಾರತೀಯರು ಪ್ರಶ್ನಿಸಿದ್ದಾರೆ. ಈ ನೀಚ ದೇಶದೊಂದಿಗೆ ನಮಗೆ ಕ್ರಿಕೆಟ್ ಇರಲಿ, ಯಾವುದೇ ಸಂಬಂಧಗಳು ಬೇಡ. ನಮಗೆ ನಮ್ಮ ಜನರು, ಪ್ರಾಣ ಮತ್ತು ದೇಶವೇ ಮುಖ್ಯ. ನಿಜ, ನಮಗೆ ಕ್ರಿಕೆಟ್ ಎಂದರೆ ಪ್ರಾಣ. ಆದರೆ ನೂರ ನಲವತ್ತು ಕೋಟಿ ಜನರು ಪಾಕಿಸ್ತಾನದೊಂದಿಗಿನ ಕ್ರಿಕೆಟ್ಗಿಂತ ದೇಶವೇ ನಮಗೆ ಮುಖ್ಯ ಎಂದು ಸಾರಿ ಹೇಳಿದ್ದಾರೆ. ಕೊನೆಗೆ ನಮ್ಮ ತಂಡವೂ ಸಹ ಪರಿಸ್ಥಿತಿಯನ್ನು ನಿಭಾಯಿಸಿ ಗೌರವವನ್ನು ಉಳಿಸಿಕೊಂಡಿತು. ಇಲ್ಲದಿದ್ದರೆ ಬಿಸಿಸಿಐಗೆ ದೊಡ್ಡ ಹೊಡೆತ ಬೀಳುತ್ತಿತ್ತು. ಇನ್ನು ಮುಂದೆಯಾದರೂ ಪಾಕಿಸ್ತಾನದೊಂದಿಗೆ ನಮಗೆ ಯಾವುದೇ ಪಂದ್ಯಗಳು ಬೇಡ. ಇಂಥವುಗಳಿಂದ ನಾವು ನಮ್ಮನ್ನು ನಾವೇ ಕೀಳಾಗಿ ಮಾಡಿಕೊಳ್ಳಬಾರದು. ಆ ದೇಶದಿಂದ ದೂರವಿರಬೇಕು. ಪಾಕಿಸ್ತಾನವನ್ನು ಸಂಪೂರ್ಣವಾಗಿ ಕಡೆಗಣಿಸಬೇಕು ಎಂದು ಜನರು ಎಚ್ಚರಿಕೆ ನೀಡಿದ್ದಾರೆ. ಇಂದಿನಿಂದಾದರೂ ಇನ್ನಷ್ಟು ಜಾಗರೂಕರಾಗಿದ್ದರೆ ಒಳ್ಳೆಯದು. ಸೊ ಇದಿಷ್ಟು ಗೆಳೆಯರೇ, ನಮ್ಮ ವಿಡಿಯೋ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡಿ. ಧನ್ಯವಾದಗಳು.